ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ಜಾತಿಯೊಳಗೆ ಹುಟ್ಟಿ ಅಜಾತನಾದವನು ಸದ್ಗುರು. ಸದ್ಗುರು ಜಾತಿಯನ್ನ ನೋಡೋದಿಲ್ಲ, ಧರ್ಮವನ್ನ ನೋಡೋದಿಲ್ಲ. ಅವನಿಗೆ ಎಲ್ಲರೂ ಕೂಡ ಒಂದೇ. ಅವನಿಗೆ ಅವನು ಮೇಲು, ಅವನು ಕೀಳು, ಅವನು ಶ್ರೀಮಂತ, ಇವನು ಬಡವ, ಈ ತರ ಯಾವತ್ತೂ ಕೂಡ ಸದ್ಗುರುವಾಗಿರ್ತಕ್ಕಂಥವನು ಭೇದ ಭಾವ ಮಾಡಬಾರದು. ಸಮರ್ಥ ಸದ್ಗುರು ಆ ಭಾವವನ್ನ ಮಾಡೋದಿಲ್ಲ. ಸದ್ಗುರುವಿಗೆ ನಡವಳಿಕೆಯೊಂದೇ ನಿಜವಾಗಿರ್ತಕ್ಕಂಥ ಜಾತಿ. ಆ ಪರಿಶುದ್ಧ ಭಾವನೆಯೇ ಅವನ ಪೂಜೆ. ಶುದ್ಧ ಭಾವವಿರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ಸದಾಕಾಲ ಗುರುವಿನ ರಕ್ಷಣೆಯಲ್ಲಿ ಇರ್ತಾರೆ ಅನ್ನೋದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಸತ್ಸಂಗ ಪ್ರತ್ಯಕ್ಷ ಸಾಕ್ಷಿ ಆಗಬಹುದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಖರಾಯ ಪಟ್ಟಣದ ನಮ್ಮ ವೆಂಕಟಾಚಲ ಅವಧೂತರ ನಿವಾಸದಲ್ಲಿ ಪ್ರತಿನಿತ್ಯವೂ ಕೂಡ ನೂರಾರು ಜನ ಬರ್ತಾ ಇದ್ರು. ನೂರಾರು ಜನ ಪರಿಹಾರವನ್ನ ಬಯಸಿ ಬರ್ತಾ ಇದ್ರು. ಕೆಲವರಿಗೆ ಪರಿಹಾರ ಸಿಗ್ತಾ ಇತ್ತು, ಇನ್ನು ಕೆಲವರಿಗೆ ಗುರುವಿನ ದರ್ಶನ ಆಗ್ತಾ ಇರ್ಲಿಲ್ಲ. ಹಿಂಗೆ ಇರ್ಬೇಕಾದ್ರೆ ಅಂದು ಗುರುನಾಥರ ಮನೆಗೆ ಅವತ್ತು ಕೂಡ ನೂರಾರು ಜನ ಬಂದಿದ್ರು. ನೂರಾರು ಜನ ತಮ್ಮ ಅಭಿಷ್ಟಗಳ ಈಡೇರಿಕೆಗಾಗಿ ಬಂದಿದ್ರು. ಹಿಂಗೆ ಬಂದಿರ್ಬೇಕಾದ್ರೆ ಆ ಸುಮಾರು ಜನ ಮುಂದೆ ಕೂತಿದ್ರು. ಗುರುಗಳು ಕೂಡ ಚೇರಿನ ಮೇಲೆ ವಿರಾಜಮಾನರಾಗಿ ಕೂತಿದ್ರು. ಆದ್ರೂ ಕೂಡ ಮುಂದೆ ಎಲ್ರೂ ಕೂಡ ಕೂತಿದ್ರು ಕೂಡ ಗುರುಗಳ ದೃಷ್ಟಿ ಬಾಗ್ಲ ಕಡೆಗೆ ಇತ್ತಂತೆ. ಯಾರೋ ಬರ್ತಾರೆ ಅನ್ನೋ ತರದಲ್ಲಿ ಕಾತರದಿಂದ ಕಾಯೋ ತರ ಬಾಗ್ಲನ್ನೇ ನೋಡ್ತಾ ಇದ್ರಂತೆ ಗುರುಗಳು. ಅದೇ ಸಮಯಕ್ಕೆ ಗುರುನಾಥರ ಮನೆಯ ಬಾಗಿಲಿನ ಮುಂದೆ ಒಬ್ಬ ಬಿಳಿ ಪಂಚೆಯನ್ನು ಉಟ್ಟಂತಹ, ಹಣೆಗೆ ಭಸ್ಮವನ್ನ ಧರಿಸಿರ್ತಕ್ಕಂತ ವ್ಯಕ್ತಿಯೊಬ್ರು ಬಂದು ಬಾಗ್ಲಲ್ಲಿ ನಿಂತ್ಕೋತಾರಂತೆ. ಆ ವ್ಯಕ್ತಿ ಯೋಚನೆ ಮಾಡ್ತಾರಂತೆ, ನಾನು ಒಳಗಡೆ ಹೋಗ್ಬೋದಾ, ಮನೆ ಒಳಗಡೆ ಹೋಗ್ಬೋದೋ ಬ್ಯಾಡವೋ, ಹೋದ್ರೆ ಸರಿಯಾಗತ್ತಾ, ಇದು ಉಚಿತವೋ ಅನುಚಿತವೋ, ನಾನು ಒಳಗಡೆ ಹೋದ್ರೆ ನನ್ ಕೆಲ್ಸ ಆಗತ್ತಾ ಅಥವಾ ಹೊರಗಡೆ ಇದ್ರೆ ನನ್ ಕೆಲ್ಸ ಆಗತ್ತಾ, ಗುರುನಾಥ್ರೆ ಹೊರ ಬಂದ್ರೆ ನನ್ನ ಕೆಲ್ಸ ಸುಲಭ ಆಗತ್ತೆ ಎನ್ನುವಂತಹ ಭಕ್ತಿ ಭಾವದಿಂದ ಹೃದಯದಿಂದ ತೊಳಲಾಡುತ್ತಾ ಬಾಗಿಲಲ್ಲೇ ಆ ವ್ಯಕ್ತಿ ನಿಂತ್ಕೊಂಡಿರ್ತಾರಂತೆ. ಸ್ವಲ್ಪ ಆ ವ್ಯಕ್ತಿ ಬಂದಂತಹ ಸ್ವಲ್ಪ ಹೊತ್ತಿನಲ್ಲೇ ಒಳಗಡೆ ಕೂತಿದ್ದಂತಹ ಗುರುಗಳು ಹೊರಗಡೆ ಬರ್ತಾರಂತೆ. ಬಹುಶಃ ಹೊರಗಡೆ ಇದ್ದಂತಹ ಆ ವ್ಯಕ್ತಿಯ ಭಕ್ತಿ ಭಾವ ಒಳಗಡೆ ಕೂತಿರ್ತಕ್ಕಂತ ಗುರುನಾಥರ ಹೃದಯವನ್ನ ತಟ್ಟಿರ್ಲಿಕ್ಕೆ ಬೇಕು. ಇಲ್ದಿದ್ರೆ ಒಳಗಡೆ ಕೂತಿರ್ತಕ್ಕಂತ ಗುರುನಾಥರು ಆ ವ್ಯಕ್ತಿ ಬಂದ ತಕ್ಷಣ ಹೊರಗಡೆ ಬರ್ತಾರೆ ಅಂದ್ರೆ ಅದೇನ್ ಸಾಮಾನ್ಯ ಮಾತೆ? ಗುರುನಾಥರು ಎದ್ದು ಹೊರಗಡೆ ಬರ್ತಾರಂತೆ. ಆ ಭಸ್ಮವನ್ನ ಧರಿಸಿ ಬಿಳಿ ವಸ್ತ್ರವನ್ನ ಉಟ್ಟು ಬಂದಿರ್ತಕ್ಕಂಥ ವ್ಯಕ್ತಿಯನ್ನ ಬಲವಂತವಾಗಿ ಪ್ರೀತಿಯಿಂದ ಗುರುಗಳೇ ಅಭಯಹಸ್ತವನ್ನ ನೀಡಿ ಬಾರೆಯ ಒಳಗಡೆ ಬಾರೆಯ ಒಳಗಡೆ ಅಂತ ತನ್ನ ಕೈಯಲ್ಲಿ ಅಭಯಹಸ್ತವನ್ನ ನೀಡಿ ಒಳಗಡೆ ಕರ್ಕೊಂಡು ಬರ್ತಾರಂತೆ ಗುರುಗಳು. ಗುರುಗಳು ಬಂದವರೇ ಅಲ್ಲಿ ಒಂದು ಚೇರಾಕಿ ಕೂರ್ಸಿ ಗುರು ಬಂಧುಗಳ ಹತ್ರ ಹೇಳ್ತಾರಂತೆ, ನೋಡ್ರಯ್ಯ, ಈ ವ್ಯಕ್ತಿಯ ಪಾದಪೂಜೆ ಮಾಡಬೇಕು, ಇಂಥ ವ್ಯಕ್ತಿಯ ಪಾದಪೂಜೆಯನ್ನ ಮಾಡಿ ಈ ವ್ಯಕ್ತಿಯ ಪಾದ ತೊಳೆದಂತ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಎಷ್ಟೋ ಕರ್ಮಗಳು ಕಳೆಯುತ್ತೆ ಕಣ್ರಯ್ಯ ಅಂತ ಹೇಳ್ತಾ ಅಲ್ಲಿ ಆ ಮಧ್ಯದಲ್ಲಿ ಒಬ್ಬ ಹೆಣ್ಣುಮಗಳು ಕೂತಿದ್ಲಂತೆ. ಆ ಹೆಣ್ಣು ಮಗಳನ್ನ ಕರೆದು ಗುರುಗಳು ಹೇಳ್ತಾರಂತೆ, ಬಮ್ಮ ಇಲ್ಲಿ ನನಗ್ ಮಕ್ಳಾಗ್ಲಿಲ್ಲ ಅಂತ ಬಂದಿದ್ಯಲ್ಲ, ಬಾಯಿಲಿ ಈ ಪಾದ ತೊಳೆದಂತಹ ನೀರನ್ನ ಪ್ರೋಕ್ಷಣೆ ಮಾಡ್ಕೋ, ಇನ್ ಆರು ತಿಂಗಳಲ್ಲಿ ನಿನಗ್ ಮಕ್ಕಳಾಗತ್ತೆ ಹೋಗಮ್ಮ ಅಂತಂದ್ರಂತೆ. ಹಿಂಗೆ ಗುರುಗಳು ಆ ವ್ಯಕ್ತಿಗೆ ಪಾದಪೂಜೆಯನ್ನ ಮಾಡಿ ಆ ವ್ಯಕ್ತಿಗೆ ಮಾಡಿರ್ತಕ್ಕಂತಹ ಪಾದಪೂಜೆಯ ನೀರನ್ನ ಅಲ್ಲಿ ಇರ್ತಕ್ಕಂತಹ ಕೆಲವು ಭಕ್ತರಿಗೆ ಪ್ರೋಕ್ಷಣೆಯನ್ನ ಮಾಡಿ ಆ ವ್ಯಕ್ತಿಗೆ ಆ ವಸ್ತ್ರಗಳನ್ನ ಕೊಟ್ಟು ಹಣ್ಣುಗಳನ್ನ ಹಂಪಲುಗಳನ್ನ ಕೊಟ್ಟು ಆ ವ್ಯಕ್ತಿಗೆ ಸತ್ಕಾರವನ್ನ ಮಾಡಿ ಊಟವನ್ನ ಹಾಕಿ ಹಾಕ್ತಾರಂತೆ. ಆಮೇಲೆ ಆ ಆ ವ್ಯಕ್ತಿ ಕೇಳ್ತಾರಂತೆ, ಗುರುಗಳೇ ಅಂತೇಳಿ ಮಾತನ್ನ ಪ್ರಾರಂಭ ಮಾಡಿದಾಗ ಗುರುಗಳೇ ಆ ವ್ಯಕ್ತಿ ಮಾತನಾಡ್ಲಿಕ್ಕೆ ಬಿಡದೆ, ಯೋಚನೆ ಮಾಡ್ಬೇಡಪ್ಪ, ಯೋಚನೆ ಮಾಡಬೇಡ, ಸದ್ಯದಲ್ಲೇ ನಿನಗೂ ಕೂಡ ಮಕ್ಕಳು ಭಾಗ್ಯ ಆಗತ್ತೆ, ಎದುರುಬೇಡ, ಒಳ್ಳೇದಾಗತ್ತೆ ಅಂತೇಳಿ ಆ ವ್ಯಕ್ತಿ ಹೇಳುವ ಮುಂಚೆಯೇ ಆ ವ್ಯಕ್ತಿಯ ಮನದಲ್ಲಿದ್ದಂತಹ ಆ ಇಚ್ಛೆಯನ್ನ ಗುರುಗಳೇ ಹೇಳಿ ಅಭಯವನ್ನ ಮಾಡ್ತಾರಂತೆ. ಒಂದು ಪ್ರಶ್ನೆ ಬಂದಿರಬಹುದು ಎಲ್ರಿಗೂ, ಯಾರ್ಯಾರು ಈ ಸತ್ಸಂಗವನ್ನ ಕೇಳ್ತಾ ಇದ್ರಿ ಅವರೆಲ್ರಿಗೂ, ಬಿಳಿ ಪಂಚೆಯನ್ನ ಉಟ್ಟಂತಹ ಭಸ್ಮವನ್ನ ಆ ಹಾಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಿರ್ಬೋದು ಅಂತ. ಆ ಬಂದಿರ್ತಕ್ಕಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಚಪ್ಪಲಿಯನ್ನ ಹೊಲಿತಕ್ಕಂತ ಚಮ್ಮಾರ ವೃತ್ತಿಯನ್ನ ಮಾಡ್ತಕ್ಕಂತಹ ವ್ಯಕ್ತಿ. ಆ ಚಮ್ಮಾರ ವೃತ್ತಿಯನ್ನ ಮಾಡ್ತಕ್ಕಂತ ವ್ಯಕ್ತಿಗೆ ಗುರುನಾಥರ ಬಗ್ಗೆ ಅಪಾರ ಭಕ್ತಿ ಇತ್ತು.
ಮದುವೆಯಾಗಿ ಸುಮಾರು ವರ್ಷಗಳಾದ್ರೂ ಕೂಡ ಮಕ್ಕಳ ಭಾಗ್ಯ ಇರ್ಲಿಲ್ಲ. ಹಾಗಾಗಿ ಬೇರೆ ಬೇರೆ ಊರುಗಳಿಂದ ಬರ್ತಕ್ಕಂತಹ ಅನೇಕ ಜನ ಗುರುನಾಥರಿಂದ ಅನೇಕ ರೀತಿಯ ಲಾಭವನ್ನ, ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಗುರುಗಳು ಹೇಳ್ದಂತ ಮಾತು ಸುಳ್ಳಾಗೋದಿಲ್ಲ. ಒಮ್ಮೆ ಗುರುವಿನ ಆ ದೃಷ್ಟಿಗೆ ಬಿದ್ರೆ ಸಾಕು, ಆತ ಉದ್ಧಾರ ಆಗ್ತಾನೆ ಅನ್ನುವಂತಹ ಮಾತನ್ನ ಕೇಳಿ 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 ತಾನು ಒಂದು ಸಾರಿಯಾದ್ರೂ ಕೂಡ ಗುರುಗಳ ದರ್ಶನವನ್ನ ಮಾಡಬೇಕು ಅಂತೇಳಿ ಸ್ನಾನವನ್ನ ಮಾಡಿ ಶುಭ್ರವಾಗಿ ಬಿಳಿಯ ವಸ್ತ್ರವನ್ನ ಉಟ್ಟು ಭಸ್ಮವನ್ನ ಹಾಕೊಂಡು ಗುರುಗಳ ಮನೆಯ ಬಾಗ್ಲಲ್ಲಿ ಬಂದು ನಿಂತ್ಕೋತಾನೆ. ಒಳಗಡೆ ಹೋಗಬಾರದು, ಗುರುವೇ ಬಂದಾಗ ಆ ಗುರುವಿನ ಹತ್ರ ನಾನು ನಮಸ್ಕಾರವನ್ನ ಮಾಡಿ ನಾನು ಅವರಲ್ಲಿ ಕೇಳೋಣ ಅಂತೇಳಿ ಗುರುವನ ಮನೆಯ ಬಾಗಿಲಲ್ಲಿ ನಿಂತಿರ್ತಾನೆ. ಅದನ್ನರಿತ ಗುರುಗಳು ಮನೆಯ ಒಳಗಡೆ ಕರ್ಕೊಂಡೋಗಿ ಅವನಿಗೆ ಬೇಕಾಗಿರ್ತಕ್ಕಂತ ಪಾದ ಪಾದ ಪೂಜೆಯನ್ನ ಮಾಡಿಸಿ ನಂತರದಲ್ಲಿ ಅವನಿಗೆ ಆ ಸತ್ಕಾರವನ್ನ ಮಾಡ್ತಾರೆ. ಅನಾಥ ರಕ್ಷಕರಾದಂತ ಗುರುನಾಥರಿಗೆ ಯಾವ ಮೇಲು ಯಾವ ಕೀಳುಗಳ ಬಾವೂ ಕೂಡ ಇರೋದಿಲ್ಲ, ಯಾವ ಭಾವವೂ ಕೂಡ ಇರೋದಿಲ್ಲ. ಸದ್ಗುರು ಜಾತಿ ಮುಖ್ಯ ಅಲ್ಲ, ವ್ಯಕ್ತಿಯ ನಡವಳಿಕೆಯೇ ಮುಖ್ಯ. ಆರ್ತನಾಗಿ ಅನನ್ಯವಾಗಿ ನಾವು ಅವನನ್ನ ಶರಣು ಒಕ್ಕರೆ ನಮ್ಮನ್ನ ಅವತ್ಕೂ ರಕ್ಷಣೆ ಮಾಡ್ತಿದ್ದ, ಇವತ್ಕೂ ರಕ್ಷಣೆ ಮಾಡ್ತಾನೆ ಅಂತ ಹೇಳುವಂಥದ್ದು. ಅಲ್ಲಿಗೆ ಯಾರು ಅನನ್ಯವಾಗಿ ಶರಣು ಬಂದು ಆ ಸಖರಾಯ ಪಟ್ಟಣದ ಗುರು ನಿವಾಸಕ್ಕೆ ಬರ್ತಾ ಇದ್ರೋ, ಬರುವವರಿಗೆಲ್ಲ ಸಖರಾಯ ಪಟ್ಟಣದ ಸಕ್ಕರೆಯಾಗಿ ಸಿಹಿ ಜೀವನದ ರೂವಾರಿಗಳಾಗ್ತಾ ಇದ್ದಂಥದ್ದು ನಮ್ಮ ಗುರುಗಳ ವಿಶೇಷ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೆ.